ಏನು ಇವತ್ತು ವರ್ಷದಲ್ಲಿ ನಾಲ್ಕೈದು ಎಫ್ಐಆರ್ಗಳು ಕೂಡ ಆಗಿದ್ದಾವೆ. ಇವತ್ತು ಒಬ್ಬ ವ್ಯಕ್ತಿಗೆ ಅವ್ರ ಸ್ವಾತಂತ್ರ್ಯ ಇದೆ. ಆ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುವ ರೀತಿಯಲ್ಲಿ ಇವತ್ತು ಕಾನೂನು ಕೈಗೆ ತಗೊಂಡು ಇವತ್ತು ಭಯದ ವಾತಾವರಣ ಮೂಡಿಸ್ತಾ ಇದ್ದಾರೆ ಏನು ಜಂಪಟ್ ಹೋಬಳಿಯಲ್ಲಿ. ಇವತ್ತು ಅದಕ್ಕೆ ಉದಾಹರಣೆ ಏನು, ಇವತ್ತು ನಮ್ಮ ನಟನ ಚನ್ನಕೃಷ್ಣಪ್ಪನ ಮೇಲೆ ಒಂದು ಹಲ್ಲೆ ಆಯಿತು, ಅದೊಂದು ಎಫ್ಐಆರ್ ಆಗಿದೆ. ಮತ್ತು ಎಣ್ಣಂಗು ಪ್ರದೀಪ್ ಏನೋ ಒಂದು ಆಡಿಯೋ ಮೂಲಕ ಕೊಲೆ ಬೆದರಿಕೆ ಹಾಕಿದ್ರು, ಅದು ಒಂದು ಎಫ್ಐಆರ್ ಆಗಿದೆ. ಮತ್ತು ಮೊನ್ನೆ ಏನು ಕೆಡಿಬಿ ಒಂದು ಆಯುಕ್ತರು ಬಂದಾಗ ಎಣ್ಣಂಗೂರು ಗೇಟಲ್ಲಿ ಯಾವ ರೀತಿ ಅವರು ಕಾರನ್ನು ತಡೆದು ಅಡ್ಡಿಪಡಿಸಿದ್ರು, ಅದು ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ವೈರಲ್ ಆಗಿದೆ. ಅದಕ್ಕೆ ನೀವು ಕೂಡ ಅಲ್ಲಿ ಸಂದರ್ಭದಲ್ಲಿದ್ದ ಏನು ಆ ಒಂದು ಗಲಾಟೆಯನ್ನು ಆಗದಂತೆ ಎಚ್ಚರ ವಹಿಸಿ ಅಲ್ಲಿ ಪರಿಸ್ಥಿತಿಯನ್ನು ಶಾಂತಿ ರೀತಿ ಮಾಡಿದ್ರು ಸರ್. ಆಮೇಲೆ ಮೊನ್ನೆ 23ನೇ ತಾರೀಕು ಏನು ಇವತ್ತು ವರ್ನಾಕ್ನಲ್ಲಿ ಕೃಷಿ ಇಲಾಖೆ ರೈತ ದಿನಾಚರಣೆ ಮಾಡ್ತಾ ಇರ್ಬೇಕಾದ್ರೆ, ಆ ರೈತ ದಿನಾಚರಣೆ ಒಂದು ಭಾಷಣ ಮಾಡಬೇಕಾದ್ರೆ ಅಲ್ಲಿ ಏಕಾಏಕಿ ಯಾವ ರೀತಿ ಅಲ್ಲಿ ಬಂದು ಒಂದು ಅಡ್ಡಿಪಡಿಸಿ ಒಂದು ಅವಾಚ್ಯಗಳಿಂದ ನಿಂದನೆ ಮಾಡಿದ್ರು, ಅದು ಕೂಡ ಸಾಮಾಜಿಕ ಜಾಲತಾಣ ವೈರಲ್ ಆಗಿದೆ. ಮತ್ತೆ 24ನೇ ತಾರೀಕು ಏನು ಇವತ್ತು ಸರ್ಕಾರದ ಒಂದು ಏನು ಒಂದು ಸರ್ಕಾರದ ಇಲಾಖೆಯವರು ಒಂದು ರೋಡ್ ಹಾಕುವ ವಿಚಾರವಾಗಿ ಬಂದಾಗ ಅಲ್ಲಿ ಒಬ್ಬ ಸರ್ಕಾರಿ ಅಧಿಕಾರಿಯನ್ನ ಏನು ಅವನ ಗಲ್ಲಪಟ್ಟಿಳಿದು ಅವನ ಪೆಟ್ರೋಲ್ ಹಾಕಿ ಸುಡ್ತೀವಿ ಅಂತೇಳಿ ಮತ್ತೆ ಅವನನ್ನು ಹೊಡೆದು ಮ್ಯಾನ್ ಹ್ಯಾಂಡಲ್ ಮಾಡಿರ್ತಕ್ಕಂಥದ್ದು ಕೂಡ ತಮ್ಮ ಠಾಣೆಯಲ್ಲಿ ಎಫ್ಐಆರ್ ಆಗಿದೆ. ಈ ಎಲ್ಲ ದೃಶ್ಯಮಾನಗಳನ್ನು ನೋಡಿದ್ರೆ ಭಯದ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಏನು ಇವತ್ತು ಇಡೀ ಜಂಪಟ್ಟು ಹೋಬಳಿ ಅಂತ ಎಲ್ಲರೂ ಅಲ್ಲ, ಒಂದು ಬಸಪಟ್ಟಣದಲ್ಲಿ ಒಂದಿಬ್ಬರು ಸೇರಿಕೊಂಡು ಇಡೀ ಜಂಪಟ್ಟು ಹೋಬಳಿಯಲ್ಲಿ ಯಾರು ಇವತ್ತು ಸರ್ಕಾರದ ಆದೇಶಗಳನ್ನು ಗೌರವಿಸ್ತಾರೋ, ಯಾರು ಸರ್ಕಾರದ ಆದೇಶಗಳಿಗೆ ಗೌರವ ಕೊಟ್ಟು ಕಾನೂನು ಪಾಲಿಸ್ತಾರೋ ಅವ್ರ ವಿರುದ್ಧ ಏಕಾಏಕಿ ಅವ್ರ ಮೇಲೆ ಬೀಳೋದು, ಅವ್ರ ಮೇಲೆ ಹಲ್ಲೆ ಮಾಡೋದು, ಅವ್ರ ಮೇಲೆ ದೌರ್ಜನ್ಯ ಮಾಡೋದು, ಮತ್ತೆ ಏನು ಕಾನೂನು ಕೈ ತಗೊಳ್ತಾ ಇದ್ದಾರೆ. ಹಾಗಾಗಿ ತಾವು ತಮ್ಮ ಮುಖಾನ ಒಂದು ಮನವಿ ಪತ್ರ ಕೊಡ್ತೀವಿ ಸರ್. ಯಾರೇ ತಪ್ಪು ಮಾಡಿದ್ರು ಕೂಡ ತಪ್ಪನ್ನು ಏನು ಅವರಿಗೆ ತಪ್ಪು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕು. ಸುಮೋಟೋ ಕೇಸ್ ದಾಖಲು ಮಾಡಿ ನಮ್ಮ ಜಂಪಟ್ ಹೋಬಳಿಯಲ್ಲಿ ಮುಂದೆ, ಯಾಕಂದರೆ ಕೆಡಿಬಿ ವಿಚಾರದಲ್ಲಿ ಈಗಾಗಲೇ ಅದು ಏನೇನಾಗಿದೆ ಅಂತ ನಮ್ಗೆ ಗೊತ್ತಿದೆ. ನಮಗೆ ಒಂದು ಭಯದ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ತಮಗೆ ರಕ್ಷಣೆ ಕೊಡಬೇಕು ಅಂತೇಳಿ ಒಂದು ಮನವಿ ಪತ್ರ ಕೊಡ್ತಾ ಇದ್ದೀವಿ ಸರ್. ಸೇರಿಕೊಂಡು ಇಡೀ ಜಂಪಟ್ ಹೋಬಳಿಯಲ್ಲಿ ಯಾರು ಇವತ್ತು ಸರ್ಕಾರದ ಆದೇಶಗಳನ್ನು ಗೌರವಿಸ್ತಾರೋ, ಯಾರು ಸರ್ಕಾರದ ಆದೇಶಗಳಿಗೆ ಗೌರವ ಕೊಟ್ಟು ಕಾನೂನು ಪಾಲಿಸ್ತಾರೋ ಅವ್ರ ವಿರುದ್ಧ ಏಕಾಏಕಿ ಅವ್ರ ಮೇಲೆ ಬೀಳೋದು, ಅವ್ರ ಮೇಲೆ ಹಲ್ಲೆ ಮಾಡೋದು, ಅವ್ರ ಮೇಲೆ ದೌರ್ಜನ್ಯ ಮಾಡೋದು, ಮತ್ತೆ ಏನು ಕಾನೂನು ಕೈ ತಗೊಳ್ತಾ ಇದ್ದಾರೆ. ಹಾಗಾಗಿ ತಾವು ತಮ್ಮ ಮುಖಾನ ಒಂದು ಮನವಿ ಪತ್ರ ಕೊಡ್ತೀವಿ ಸರ್. ಯಾರೇ ತಪ್ಪು ಮಾಡಿದ್ರು ಕೂಡ ತಪ್ಪನ್ನು ಏನು ಅವರಿಗೆ ತಪ್ಪು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕು. ಸುಮೋಟೋ ಕೇಸ್ ದಾಖಲು ಮಾಡಿ ನಮ್ಮ ಜಂಪಟ್ ಹೋಬಳಿಯಲ್ಲಿ ಮುಂದೆ, ಯಾಕಂದರೆ ಕೆಡಿಬಿ ವಿಚಾರದಲ್ಲಿ ಈಗಾಗಲೇ ಅದು ಏನೇನಾಗಿದೆ ಅಂತ ನಮ್ಗೆ ಗೊತ್ತಿದೆ. ನಮಗೆ ಒಂದು ಭಯದ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ತಮಗೆ ರಕ್ಷಣೆ ಕೊಡಬೇಕು ಅಂತೇಳಿ ಒಂದು ಮನವಿ ಪತ್ರ ಕೊಡ್ತಾ ಇದ್ದೀವಿ ಸರ್.
ಬಾ, ನೀನ್ ಮುಂದೆ ಬಾ.
ಇರಲಿ ಸರ್.
ನಮ್ಮ ಪ್ರದೀಪ್ ಬಿಡಿ.
ಸಭೆ ಮಾಡ್ಲಿಕ್ಕೆ ಹೋದಾಗ ಅಡ್ಡಿಪಡಿಸಿ ಹೊಡಿತಾರಂದ್ರೆ ಇವ್ರು ಯಾರು ಆ ಅಧಿಕಾರ ಕೊಟ್ಟಾರೆ? ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಆಗಿದೆ. ಏನು FIR ಆಗಿದೆ, ಕೂಡಲೇ ಅರೆಸ್ಟ್ ಮಾಡಿ, ಇನ್ನು ಮುಂದೆ ಅವರು ಈ ರೀತಿ ಆಗದಂತೆ, ಅಶಾಂತಿ ವಾತಾವರಣ ಸೃಷ್ಟಿ ಆಗದಂತೆ ಕ್ರಮ ಕೈಗೊಳ್ಳಬೇಕಂತ ವಿನಂತಿ.
ಜಂಬಕೋಟೆ ಹೋಬಳಿಯಲ್ಲಿ ಒಂದು ವರ್ಷದಿಂದ ಶಾಂತಿ ಸುವ್ಯವಸ್ಥೆಯನ್ನು ಹಾಳು ಮಾಡಿ ಕಾನೂನನ್ನ ಕೈಗೆ ತೆಗೆದುಕೊಂಡು ಕೆಲವರೇನು ಇವತ್ತು ಅವರ ಯಾರೇ ಒಬ್ಬ ಸಂವಿಧಾನಬದ್ಧವಾಗಿ ಪ್ರಜೆಯ ಸ್ವಾತಂತ್ರ್ಯವನ್ನು ಹಕ್ಕಿಗೆ ಚುಚ್ಚಿ ತರ್ತಾ ಇದ್ದಾರೆ. ಇವತ್ತು ಇಡೀ ವರ್ಷದಲ್ಲಿ ಇವತ್ತು ಸುಮಾರು ಪ್ರಕರಣಗಳು ಇವತ್ತು ಜಂಬಕೋಟೆ ಹೋಬಳಿಯಲ್ಲಿ ಆಗಿದೆ. ಈಗ ಒಂದನೇದು ಏನು ನಡುಪನಾಯಕನಲ್ಲಿ ಒಬ್ಬ ದಲಿತ ಚನ್ನಕೃಷ್ಣಪ್ಪನ ಮೇಲೆ ಹಲ್ಲೆ ಆಗಿದೆ, ಅದೊಂದು ಪ್ರಕರಣ ದಾಖಲಾಗಿದೆ. ಎರಡನೇದು ಎಣ್ಣಂಗೂರು ಪ್ರದೀಪ್ ಅನ್ನೋರ ಮೇಲೆ ಏನೊಂದು ಕೊಲೆ ಬೆದರಿಕೆಯನ್ನು ಹಾಕಿದ್ದಾರೆ, ಅದು FIR ಆಗಿದೆ. ಮೂರನೇದು ಏನು ಇವತ್ತು KDB ಆಯುಕ್ತರು ಸ್ಥಳ ಪರಿಶೀಲನೆಗೆ ಬಂದಾಗ ಯಾವ ರೀತಿ ಅವ್ರ ಮೇಲೆ ಮುಗಿ ಬೀಳ್ತಾರೋ, ಯಾವ ರೀತಿ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿದ್ರು, ಅದು ಕೂಡ ಸಾಮಾಜಿಕ ಜಾಲದಲ್ಲಿ ವೈರಲ್ ಆಗಿದೆ. ಮತ್ತು ಅದರ ಹಿನ್ನೆಲೆ ಏನು ಇವತ್ತು ಯಾರೋ ಒಬ್ಬ ಖಾಸಗಿ ಕಂಪ್ನಿಯವರು ಅವರ ಪ್ರಚಾರಕ್ಕೆ ನಾಮಫಲಕ ಹಾಕಿದರೆ ಆ ನಾಮಫಲಕವನ್ನು ಕಿತ್ಕೊಂಡು ಬಂದು ಇವತ್ತು ಅದನ್ನು ಕೂಡ ಒಂದು ಸುದ್ದಿ ಆಗಿದೆ. ಆಮೇಲೆ ವರದನಾಯಕನಹಳ್ಳಿ ದಿನಕ್ಕೆ 23ನೇ ತಾರೀಕು ಕೃಷಿ ಇಲಾಖೆ ರೈತ ದಿನಾಚರಣೆ ಮಾಡಬೇಕಾದ್ರೆ ಅಲ್ಲಿ ಏಕಾಏಕಿ ಬಂದು 3ನೇ ತಾರೀಕು ಕೃಷಿ ಇಲಾಖೆ ರೈತ ದಿನಾಚರಣೆ ಮಾತಾಡಬೇಕಾದ್ರೆ ಅಲ್ಲಿ ವೇದಿಕೆ ಮೇಲೆ ಬಂದು ಯಾವ ರೀತಿ ಗಲಾಟೆ ಮಾಡಿದ್ರು, ಅದು ಕೂಡ ಸಾಮಾಜಿಕ ಜಾಲತಾಣ ವೈರಲ್ ಆಗಿದೆ. ಇದು ಸಾಲದೊಂದಂಗೆ ಏನು ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಒಂದು ಯೋಜನೆ ಏನಿದೆ, ಆ ಯೋಜನೆ ಅನುಸಾರ ಅಧಿಕಾರಿಗಳು ಸ್ಥಳಕ್ಕೆ ಬಂದಾಗ ಆ ಒಬ್ಬ ಸರ್ಕಾರಿ ಅಧಿಕಾರಿಗಳನ್ನು ಏನು ಬಟ್ಟೆ ಬಿಚ್ಚಿಸ್ತೀನಿ, ಪೆಟ್ರೋಲ್ ಹಾಕಿ ಸುಟ್ಟಾಕ್ತೀನಿ ಅಂತೇಳಿ ಅವ್ರ ಕಾರನ್ನು ಕೀ ಕಿತ್ಕೊಂಡು ಅವ್ರ ಮೇಲೆ ಹಲ್ಲೆಯನ್ನು ಮಾಡಿರ್ತಾರೆ. ಅದು ಕೂಡ ತಮ್ಮ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇವೆಲ್ಲ ವಿದ್ಯಮಾನಗಳು ನೋಡಿದ್ರೆ ಇವತ್ತು ನಾವು ಓಡಾಡೋದಕ್ಕೆ ತುಂಬ ಭಯದ ವಾತಾವರಣ ಮೂಡ್ತಾ ಇದೆ. ಯಾರು ಇವತ್ತು ಶಾಂತಿ ವ್ಯವಸ್ಥೆಯನ್ನು ಹಾಳು ಮಾಡ್ತಾರೋ ಅವರ ಮೇಲೆ ಕಾನೂನು ಕ್ರಮ ಜರುಗಿಸ್ಕೊಳ್ಬೇಕಂತೇಳಿ ಇವತ್ತು ಮಾನ್ಯ ನಮ್ಮ ಚಿಂತಾಮಣಿ DSP ಸಾಹೇಬರಿಗೆ ಇವತ್ತು ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಹಾಗಾಗಿ DSP ಸಾಹೇಬರಲ್ಲಿ ಮನವಿ ಮಾಡ್ತೀವಿ, ಯಾರೇ ತಪ್ಪು ಮಾಡಿದ್ರು ಕೂಡ ಅಂಥವ್ರ ಮೇಲೆ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಬೇಕಂತೇಳಿ ಈ ಮಾಧ್ಯಮದ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀವಿ ಸರ್.